ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆದ್ಯ ಕನ್ನಡ ವ್ಲಾಗ್ಗೆ ಸ್ವಾಗತ. ಫ್ರೆಂಡ್ಸ್, ನನ್ನ ಹೆಸರು ಅರ್ಪಿತಾ ಅಂತ. ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಒಂದು ಪುಟ್ಟ ಇಂಟ್ರೊಡಕ್ಷನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನನ್ನ ಹಸ್ಬೆಂಡ್ ನೇಮ್ ಬಂದು ಅಯ್ಯಪ್ಪ. ನನಗೆ ಎರಡು ವರ್ಷದ ಎಂಟು ತಿಂಗಳು ಒಬ್ಬಳು ಮಗಳಿದ್ದಾಳೆ. ಅವಳ ಹೆಸರೇ ಆದ್ಯ. ಅವಳ ಹೆಸರನ್ನು ನಾನು ನನ್ನ ಚಾನಲ್ಗೆ ಇಟ್ಟಿದ್ದೀನಿ, Adhya kannada vlogs ಅಂತ. ನಾವಿವಾಗ ಇರೋದು ತೋರಣಗಲ್ಲಿಯಲ್ಲಿ. ನನ್ನ ಗಂಡ ಜಿಂದಾಲಲ್ಲಿ ವರ್ಕ್ ಮಾಡ್ತಾರೆ. ಇಷ್ಟು ದಿನ ನೀವು ನನ್ನ ಚಾನಲಲ್ಲಿ ಬರೀ ಕುಕ್ಕಿಂಗ್ ವೀಡಿಯೋಸ್ನ ಅಷ್ಟೇ ನೋಡ್ತಾ ಇದ್ರಿ. ಇನ್ಮೇಲಿಂದ ನೀವು ಡೈಲಿ ವ್ಲಾಗ್ಸನ್ನು ಕೂಡ ನೋಡ್ತೀರಾ. ನನ್ನ ವ್ಲಾಗ್ಸಲ್ಲಿ ನಿಮಗೆ ಒಳ್ಳೊಳ್ಳೆ ಕಂಟೆಂಟನ್ನು ಕೊಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ನೀವು ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದರೆ ಟ್ರಾವೆಲಿಂಗ್ ವಿಡಿಯೋ ಆಗಿರ್ಬೋದು, ಡಿ ಐ ವೈ ಆಗಿರ್ಬೋದು, ಹಾಗೂ ಶಾಪಿಂಗ್ ವೀಡಿಯೋಸ್ ಮತ್ತು ಕುಕ್ಕಿಂಗ್ ವೀಡಿಯೋಸ್ ಹಾಗೂ ಬ್ಯೂಟಿ ಟಿಪ್ಸನ್ನು ಕೂಡ ಕೊಡಲಿಕ್ಕೆ ನಾನು ಆದಷ್ಟು ಟ್ರೈ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಕೂಡ ನನ್ನ ವೀಡಿಯೋಸ್ನ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ನನ್ನದೊಂದು ಪುಟ್ಟ ಫ್ಯಾಮಿಲಿ, ನಾನು, ನನ್ನ ಗಂಡ, ನನ್ನ ಮಗು. ಇದಾಗಿತ್ತು ಇವತ್ತಿನ ನನ್ನ ಇಂಟ್ರೊಡಕ್ಷನ್. ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾನು ನಾಳೆಯಿಂದ ನನ್ನ ಡೈಲಿ ವ್ಲಾಗ್ಸನ್ನು ಹಾಕ್ತಾ ಹೋಗ್ತೀನಿ. ಪ್ಲೀಸ್ ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಇಷ್ಟು ದಿನ ನೀವು ನನ್ನ ಕುಕ್ಕಿಂಗ್ ವೀಡಿಯೋಸ್ನ ಹೇಗೆ ಸಪೋರ್ಟ್ ಮಾಡಿದ್ದೀರಾ, ಅದೇ ಥರ ನನ್ನ ಡೈಲಿ ವ್ಲಾಗ್ಸನ್ನು ಕೂಡ ಸಪೋರ್ಟ್ ಮಾಡಿ. ನಿಮಗೆ ಯಾವುದೇ ರೀತಿಯಾದಂತಹ ನಿರಾಶೆಯನ್ನು ಮಾಡಲ್ಲ, ಒಳ್ಳೊಳ್ಳೆ ಕಂಟೆಂಟ್ ಇರುವಂತಹ ವೀಡಿಯೋಸ್ನ ನಾನು ಹಾಕ್ತೀನಿ. ಇಷ್ಟು ನನ್ನ ಇಂಟ್ರೊಡಕ್ಷನ್ ಆಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಓಕೆ, ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.